ಈ ಕಥೆಯ ಹೆಸರು ಬೈಕ್ ಆಂಬುಲೆನ್ಸ್. ಅದೇ ದಿನ ಹೋಗಿ ಅವನು ಅವನ್ ಬೈಕಿನ ಹಿಂದ್ಗಡೆ ಆಂಬ್ಯುಲೆನ್ಸ್ ರೀತಿಯ ಒಂದು ಸೆಟಪ್ ಅನ್ನು ಫಿಟ್ ಮಾಡ್ತಾನೆ ಮತ್ತೆ ಅವನ್ ಬೈಕ್ ನ ಆಂಬ್ಯುಲೆನ್ಸ್ ಆಗಿ ಬದಲಾಯಿಸ್ತಾನೆ. ಅವತ್ತಿಂದ ಆ ಊರಿನ ಜನರಿಗೆಲ್ಲರಿಗೂ ಫ್ರೀಯಲ್ಲಿ ಸರ್ವಿಸ್ ಮಾಡೋದು ಶುರು ಮಾಡ್ತಾನೆ. ಜನರಿಗೆ ಸರ್ವಿಸ್ ಮಾಡೋದೇ ಅವನ ವೃತ್ತಿ ಆಗಿತ್ತು. ಒಂದಿನ ತುಂಬಾ ಜೋರಾಗಿ ಮಳೆ ಬೀಳ್ತಿತ್ತು. ಆಗ ಭಾನುಪ್ರಕಾಶ್ ಅವರ ಮಗ ಆಚೆ ಆಡ್ಕೋತಿದ್ದ. ಯಾವ್ದೋ ಒಂದು ವಿಷನಾಗು ಅವನ್ನ ಕಚ್ಬಿಡುತ್ತೆ. ಭಾನುಪ್ರಕಾಶ್ನ ಮಗನ್ನ ಎತ್ಕೊಂಡು ಟ್ಯಾಕ್ಸಿಯಲ್ಲಿ ಕೂಡ್ಸ್ಕೊಂಡು ಬೇಗ ಹಾಸ್ಪಿಟಲ್ಗೆ ಹೋಗ್ತಾನೆ. ಅಲ್ಲಿ ರೋಡೆಲ್ಲ ಸರಿ ಇಲ್ದೇ ಇರೋ ಕಾರಣದಿಂದ ನೀರೆಲ್ಲ ತುಂಬಿಕೊಂಡಿತ್ತು. ಕಾರು ಓಡ್ಸಕ್ಕಾಗಿಲ್ಲ, ಮುಂದೆ ಕಾರ್ ಹೋಗ್ಲೇ ಇಲ್ಲ.
ಅಯ್ಯೋ ದೇವ್ರೇ, ದಯವಿಟ್ಟು ನನ್ನ ಮಗನ್ ಕಾಪಾಡು. ದಯವಿಟ್ಟು ನಾನು ಮಾಡಿರೋ ಪಾಪದ ಶಿಕ್ಷೆ ನನ್ನ ಮಗನಿಗೆ ಕೊಡಬೇಡ ದೇವ್ರೇ. ಆ ದಿನ ನಾನು ಆ ರೋಡ್ ಮಾಡೋ ಹಣನ ತಿಂದಿರ್ಲಿಲ್ಲ ಅಂದಿದ್ರೆ ಈಗ ನನ್ನ ಮಗನಿಗೆ ಈ ಶಿಕ್ಷೆ ಬರ್ತಿರ್ಲಿಲ್ಲ. ಇನ್ ಮುಂದೆ ನಾನು ಯಾವುದೇ ತಪ್ಪು ಕೆಲಸ ಮಾಡಲ್ಲ ದೇವ್ರೆ. ಈ ಒಂದ್ ಸಾರಿ ನನ್ನ ಕ್ಷಮಿಸ್ಬಿಡು, ದಯವಿಟ್ಟು ಕ್ಷಮಿಸ್ಬಿಡು.